ನಮಸ್ತೆ ಸ್ನೇಹಿತರೆ, ಇವತ್ತು ಒಂದು ರಂಜಾನ್ ಹಬ್ಬದ ಒಂದು ಕಳೆ ಕಾಣ್ತಾ ಇದೆ ಇಲ್ಲಿ. ನಾವೀಗ ದಾವಣಗೆರೆ ಒಂದು ಈದ್ಗಾ ಮೈದಾನ PB road ಅಲ್ಲಿ ಇದ್ದೀವಿ. ಇಲ್ಲಿ ಕೆಲ ಪ್ರಶ್ನೆಗಳನ್ನ ರಂಜಾನ್ ಬಗ್ಗೆ, ಇವತ್ತು ಈದ್ ನಡೀತಾ ಇದೆಯಲ್ಲ, ಈದ್ ಬಗ್ಗೆ ಕೇಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ಸುಬಾನ್ ಅಂತ ಹೇಳಿ.
ಸರ್, ಇದು ಈಗ ಹಬ್ಬ ಮುಗೀತು, ನಮಾಜ್ ಎಲ್ಲ ಆಗಿದೆ. ಸರ್, ಈಗ ಇದು ಒಂದ್ ತಿಂಗಳು ಅಂದ್ರೆ 30 ದಿವಸ ರೋಜಾ ಇರ್ತಾರೆ. ಇದರ ಮುಖ್ಯ ಉದ್ದೇಶ ಮತ್ತೆ ಇದರ ಉಪಯೋಗ ಏನಿದೆ ಅಂತ ತಿಳಿಸ್ತೀರಾ? ಉಪಯೋಗ ಏನಿದೆ ಇದರಿಂದ?
30 ದಿನ ಬಾಮ ಪೈಗಂಬರ್ ಹೇಳಿದಾರೆ, ಕುರಾನ್ ಪ್ರಕಾರ ನಾವು ಇರ್ಬೇಕು ಅಂತ ಹೇಳಿ. ನಾವು ಅದ್ರ ಪ್ರಕಾರನೇ 30 ದಿನಗಳು ರೋಜಾ ಇದ್ದು.
ರೋಜಾ ಇರ್ತೀರಾ? ಇದು ಒಂದ್ ತಿಂಗಳು ನೀವು ಈಗ ಇದು ರೋಜಾ ಇರ್ತಾರಲ್ಲ, ಉಪವಾಸ ಇರ್ತಾರೆ, ಇದರ ಮುಖ್ಯ ಉದ್ದೇಶ ಮತ್ತೆ ಇದರಿಂದ ಆಗುವ ಉಪಯೋಗ ಏನಿದೆ ಅಂತ ನಿಮ್ಗೆ ಏನಾದ್ರು ಗೊತ್ತಿದೆ ಅಥವಾ ತಿಳಿಸ್ತೀರಾ?
ಇದು ಹಬ್ಬದ ವಿಚಾರ ಅಂದ್ರೆ eidulfitr ಇಂದ ಹಬ್ಬ ಇದು. ಅಂದ್ರೆ ಒಳ್ಳೆ ಹಬ್ಬ ರಂಜಾನ್. ಇದು ಹಿರಿಯರು ಎಲ್ಲಾರು ಮಾಡ್ಕೊಂಡ್ ಬಂದಿದ್ದು ಹಬ್ಬದಿಂದ ನಡೆಯಾಗತ್ತಿದ್ದೆ, ಒಳ್ಳೇದಾಗ್ತದೆ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
Sir ನಮಸ್ತೆ. ಅಸ್ಸಲಾಂ.
ವಾಲೇಕುಮ್ ಸಲಾಮ್.
ಸರ್, ಈಗ ಇದು ಹಬ್ಬ ಎಲ್ಲ ಆಗಿದೆ, ನಮಾಜ್ ಕೂಡ ಆಗಿದೆ. ಈಗ ಇದರಲ್ಲಿ ಒಂದ್ ತಿಂಗಳು ಅಂದ್ರೆ 30 ದಿವಸ ನೀವು ಉಪವಾಸ ಮತ್ತೆ ರೋಜಾ ಇರ್ತೀರಾ ಸರ್. ಇದರ ಮುಖ್ಯ ಉದ್ದೇಶ ಮತ್ತೆ ಇದರಿಂದ ಆಗುವ ಉಪಯೋಗ ಏನಿದೆ?
ನೋಡಿ, ಫಸ್ಟ್ ಆಫ್ ಆಲ್ ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಈ ರಂಜಾನ್ ತಿಂಗಳು ನಮಗೆ ಉಪವಾಸ ಮುಖ್ಯ ಏನಕ್ಕಾಗಿದೆ ಅಂದ್ರೆ, ಈ ರಂಜಾನ್ ತಿಂಗಳಲ್ಲಿ ನಮ್ಮ ಪವಿತ್ರ ಕುರಾನ ಬಂದಿದ್ದು ನಮ್ಮ ಪೈಗಂಬರ್ ಅವರಿಗೆ. ಅದಕ್ಕೆ ಆನರ್ ಮಾಡ್ಲಿಕ್ಕೆ, ರೆಸ್ಪೆಕ್ಟ್ ಮಾಡ್ಲಿಕ್ಕೆ ಈ ರಂಜಾನ್ ತಿಂಗಳಲ್ಲಿ ನಾವು ಉಪವಾಸ ಇರುತ್ತೇವೆ. ಇನ್ನೊಂದು ಇದ್ರ ಮೇಜರ್ ಏಮ್ ಏನಂದ್ರೆ ಉಪವಾಸ ಇಡೋದು, ಈ ಜಗತ್ತಲ್ಲಿ ತುಂಬಾ ಬಡವರು ಇರ್ತಾರೆ. ಅವ್ರು ಊಟ ಇಲ್ದಂಗೆ ಮೂರ್ ಮೂರ್ ದಿವಸ, ನಾಕ್ ನಾಕ್ ದಿವಸ ಹೋಗ್ತಾರೆ. ನಾವು ದಿವಸಕ್ಕೆ ಮೂರ್ ಹೊತ್ತು ಊಟ ಮಾಡ್ತೀವಿ. ಸೊ ಅವ್ರದ್ದು ಫೀಲಿಂಗ್ಸ್ ನಮಗೆ ಗ್ರೌಂಡ್ ಲೆವೆಲ್ ಅಲ್ಲಿ ಟಚ್ ಆಗ್ಲಿ ಅಂತ ನಮ್ದು ಅಲ್ಲ ನಮಗೆ ಹೇಳಿರೋದು, ಈ ತಿಂಗಳು ಪೂರ್ತಿ ನೀವು ಉಪವಾಸ ಇಡ್ಬೇಕು ಅಂತ. ಈ ತಿಂಗಳು ಪೂರ್ತಿ ನಾವು ಬೆಳಗಿಂದ ಸಂಜೆವರೆಗೂ ಊಟ ಮತ್ತೆ ನೀರು ಸಹಿತ ನಾವು ತಗೊಳ್ಳೋದಿಲ್ಲ ಬಾಯಿ ಒಳಗೆ. ಸೊ ಅವಾಗ ನಮೀಗ ಒಂದು ರಿಯಲೈಸೇಷನ್ ಆಗುತ್ತೆ, ಬಡವ್ರ ಜೊತೆಗೆ ಲೈಫ್ ಹೆಂಗ್ ನಡೆಯುತ್ತೆ ಅಂತ. ಸೊ ನಮಗೆ ಒಂದು ನಮ್ದು ಈಗೋ ಏನಿದೆ, ಆ ಈಗೋ ಎಲ್ಲ ಪುಷ್ ಡೌನ್ ಆಗುತ್ತೆ. So that makes us a better human.
Thank you sir, ಬಹಳ ಚೆನ್ನಾಗಿ ನೀವು ಒಂದು ವಿವರಣೆ ಕೊಟ್ಟಿದ್ದೀರಾ. ಮತ್ತೆ ಸರ್, ಇದರಿಂದ ಬೆನಿಫಿಟ್ ಏನಿದೆ?
ನೋಡಿ, ಇದರಲ್ಲಿ ಬೆನಿಫಿಟ್ಸ್ ಎರಡು ರೀತಿ ಇದೆ. ಒಂದು ಸ್ಪಿರಿಚುವಲ್ ಬೆನಿಫಿಟ್ ಇದೆ, ಒಂದು ಹೆಲ್ತ್ ಬೆನಿಫಿಟ್ ಇದೆ. ಸ್ಪಿರಿಚುವಲ್ ಬೆನಿಫಿಟ್ ಇದೆ ಹೇಳಿದ್ನಲ್ಲ, ನಮ್ ಈಗೋ ಆಗಿರ್ಲಿ, ನಮ್ದು ಅಹಂಕಾರ ಆಗಿರ್ಲಿ, ನಮ್ದು ಇದು ಏನು ಕ್ಯಾರೆಕ್ಟರ್ ಇದೆ ಅಲ್ಲ, ಅದು ಟೋಟಲಿ ಒಂದು ಪ್ಯೂರಿಫೈ ಲೆವೆಲ್ ಬಂದ್ಬಿಡುತ್ತೆ. ಇಡೀ ರಂಜಾನ್ ತಿಂಗಳು ನಾವು 30 ದಿವಸ ಮುಗ್ಸೋ ತನಕ ಒಂದು ಕ್ಲೀನ್ ಕ್ಯಾರೆಕ್ಟರ್ ಆಗುತ್ತೆ ನಮ್ದು. ಹೆಲ್ತ್ ವೈಸ್ ಬೆನಿಫಿಟ್ ನೋಡಿದ್ರೆ, ಇದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಎಂದು ಇಡೀ ವರ್ಲ್ಡ್ ಇವಾಗ ಫಾಲೋ ಮಾಡ್ತಾ ಇದೆ. ಸೈಂಟಿಫಿಕಲ್ಲಿ ಲಾಸ್ಟ್ 10 ಇಯರ್ಸ್ ಇಂದ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಎಂದು ತುಂಬಾ ಬೆನಿಫಿಟ್ಸ್ ಹೊರಗೆ ಬರ್ತಾ ಇದೆ. ನಮ್ ಸ್ಟೆಮ್ ಸೆಲ್ಸ್ ಆಗಿರ್ಲಿ, ನಮ್ ಬ್ರೈನ್ ಸೆಲ್ಸ್ ಆಗಿರ್ಲಿ, ನಮ್ದು ಡಯಾಬಿಟೀಸ್, ನಮ್ ಕಿಡ್ನೀಸ್, ಪ್ರತಿಯೊಂದು ಆರ್ಗನ್, ನಮ್ ಬ್ಲಡ್ ಶುಗರ್, ಬ್ಲಡ್ ಆಗಿರ್ಲಿ ಲೆವೆಲ್ಸ್, ಶುಗರ್ ಲೆವೆಲ್ಸ್ ಆಗಿರ್ಲಿ, ಎಲ್ಲ ನಾರ್ಮಲ್ ಲೆವೆಲ್ ಬರುತ್ತೆ. ಯಾಕಂದ್ರೆ ನಾವು ಏನು ಊಟ ತಗೊಳ್ಳಲ್ಲ ಅಂದ್ರೆ ನಮ್ ಲಿವರಿಗಾಗಿರ್ಲಿ, ನಮ್ಮ ಆರ್ಗನ್ಸಿಗಾಗಿರ್ಲಿ ತುಂಬಾ ರೆಸ್ಟ್ ಸಿಗುತ್ತೆ. ಅದರಿಂದ ನಮ್ದು ಇಡೀ ಬಾಡಿ ಒಂಥರ ರೀಸೈಕಲ್, ಇಡೀ ಇಯರ್ ಇಂದು ಟಾಕ್ಸಿನ್ಸ್ ಏನ್ ಇರುತ್ತೆ ಎಲ್ಲ ರೀಸೈಕಲ್ ಆಗಿ ಒಂದು ಹೊಸ ಬ್ಲಡ್ ಸ್ಟ್ರೀಮ್ ಫ್ಲೋ ಸ್ಟಾರ್ಟ್ ಆಗುತ್ತೆ. So that is, there are many benefits. ಇದು ಒಂದು ಮುಖ್ಯ ಬೆನಿಫಿಟ್ ಅಂತ ಹೇಳ್ತೀನಿ. ನನ್ನ ಕಡೆಯಿಂದ, ನಮ್ಮ ಫ್ರೆಂಡ್ಸ್ ಕಡೆಯಿಂದ, ನಮ್ಮ ಮುಸಲ್ಮಾನ್ ಸಮಾಜದಿಂದ ಎಲ್ಲಾ ಇಂಡಿಯನ್ಸಿಗೆ, ಎಲ್ಲಾ ಕರ್ನಾಟಕದವರಿಗೆ ಉಗಾದಿ ಶುಭಾಶಯದ ಹಬ್ಬದ ಶುಭಾಶಯಗಳು ಹಾಗೂ Eid ul fitar ಹಬ್ಬದ ಶುಭಾಶಯಗಳು. ಅಸ್ಸಲಾಂ ಅಲೈಕುಂ.
Okay sir, thank you, thank you, thank you. ಅದ ಅಬ್ದುಲ್ ಜಬ್ಬಾರ್ ವಕ್ಫ್ ಬೋರ್ಡ್ ಮೆಂಬರ್ ಕೂಡ ಇವರು. ಇವರು ಇಲ್ಲಿ ಸಿಕ್ಕಿದ್ದಾರೆ. ಅವರಿಗೆ ಪ್ರಶ್ನೆ ಕೇಳೋಣ, ನೋಡೋಣ, ಉತ್ತರ ಕೊಡ್ತಾರಿಲ್ಲ ಅಂತ ನಮ್ಮ ಅಣ್ಣ ಅವರು. ಅಸ್ಸಲಾಂ ಅಲೈಕುಮ್, ನಮಸ್ತೆ.
ನಮಸ್ತೆ.
ಅಣ್ಣ, ಈಗ ಇದು ನಡೀತಾ ಇದೆ, ಆ ಹಬ್ಬ ಎಲ್ಲ ಮುಗ್ದಿದೆ, ನಮಾಜು ಕೂಡ ಮುಗ್ದಿದೆ. ಈಗ ರಂಜಾನ್ ಅದ್ರಲ್ಲಿ ರೋಜಾ ಇಡ್ತಾರಲ್ಲ, ಉಪವಾಸ ಇಡ್ತಾರಲ್ಲ, ಇದರ ಮುಖ್ಯ ಉದ್ದೇಶ ಮತ್ತೆ ಇದರ ಉಪಯೋಗ ಏನಿದೆ ಅಂತ ಸ್ವಲ್ಪ ನಮ್ಮ ಆಡಿಯನ್ಸ್ಗೆ ತಿಳಿಸ್ಕೊಡಿ.
ರಂಜಾನ್ ಹಬ್ಬದ ಪ್ರಯುಕ್ತತೆ ಏನಂತ ಹೇಳಿದ್ರೆ, ಮೊಟ್ಟ ಮೊದಲಿಗೆ ನಮ್ಮ ಇಸ್ಲಾಂ ಖುರಾನ್ನಲ್ಲಿಯೇ ಅದರ ಪ್ರಯುಕ್ತತೆ, ಅದರ ಪ್ರಾಮುಖ್ಯತೆ ಏನಿದೆ ಅಂತ ಹೇಳ್ಬಿಟ್ಟು ನಮಗೆ ಆ ಸೃಷ್ಟಿಕರ್ತ ಅಲ್ಲಾಹ್ ಕೊಟ್ಟಿದ್ದಾರೆ. ಹಾಗಾಗಿ ಅಲ್ಲಿನಿಂದ ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹಾಗೂ ನಮ್ಮ ಖುರಾನ್ ಹೇಳಿದ್ರ ಪ್ರಕಾರ ಮುಸ್ಲಿಂ ನಮ್ಮ ಎಲ್ಲಾ ಬಾಂಧವರು ಇಡೀ ದೇಶ ಹಾಗೂ ಇಡೀ ಪ್ರಪಂಚದಲ್ಲಿಯೂ ಸಹ ರಂಜಾನ್ ಹಬ್ಬ ಬಹಳ ಪ್ರಾಮುಖ್ಯತೆಯಿಂದ ನಾವು ಬಹಳ ಒಂದು ಆದ್ಯತೆಯಿಂದ ಈ ಹಬ್ಬವನ್ನು ನಾವು ಮಾಡ್ಲಿ. ಏನಂತ ಹೇಳಿದ್ರೆ, ನೀವು ಇಡೀ ಪ್ರಪಂಚದಲ್ಲಿ, ಇಡೀ ವಿಶ್ವದಲ್ಲಿ ನೋಡಿದಿರಾ, ಇದು ಇತ್ತೀಚೆಗೆ ಅದು ರಂಜಾನ್ ಮತ್ತೆ ರೋಜಾ ಏನ್ ಇಫ್ತಿಯಾರ್ ಇದು ಮಾಡ್ತಾರ ಇರ್ತಾರಲ್ಲ, ರೋಜಾ ಇರ್ತಾರಲ್ಲ, ಅದರ ಸೈಂಟಿಫಿಕ್ಲಿ ಏನಿದೆ ಅದ್ರ ಹಿಂದ್ಗಡೆ ಅಮೆರಿಕಾದಲ್ಲಿ ಎಲ್ಲಾ ಕಡೆಗೂ, ಜಪಾನ್ ನಲ್ಲಿ ಎಲ್ಲ ರಿಸರ್ಚ್ ಮಾಡಿದ್ದಾರೆ. ಸೈಂಟಿಫಿಕ್ಲಿ ವರ್ಷವಿಡೀ ನಾವು 3 ಹೊತ್ತು ಆಗ್ಲಿ 2 ಹೊತ್ತಾಗ್ಲಿ ಏನ್ ಊಟ ಮಾಡ್ತೀವಿ, ಏನ್ ಇದು ಮಾಡ್ತೀವಿ, ಒಂದು ತಿಂಗಳಿಗೆ 11 ತಿಂಗಳು ನಾವು ಇದೇ ರೀತಿಯಲ್ಲಿ ರೋಟೀನ್ ಇಟ್ಕೊಂಡು ಒಂದು ತಿಂಗಳು ಮಾತ್ರ ನಾವೇನಾದ್ರೂ ಈ ರೀತಿ ಮಾಡಿದ್ರೆ ನಮಗೆ ಬರುವಂತಹ ನಮ್ಮ ದೇಹಕ್ಕೆ ಯಾವುದೇ ರೀತಿ ದೊಡ್ಡ ದೊಡ್ಡ ಕಾಯಿಲೆಗಳು, ಕ್ಯಾನ್ಸರ್ ಆಗ್ಲಿ ಇಂತಹ ಆಗ್ಲಿ, ನೀವು ನಮ್ಮ ಒಳಗಿನ ಇರುವ ಒಂದು ಪಾರ್ಟ್ಸ್ ಗಳಿಗೆ ನಾವು ರೆಸ್ಟ್ ಅನ್ನು ಕೊಟ್ರೆ ಅದು ಮುಂದಿನ ಮತ್ತು 11 ತಿಂಗಳು ನಮಗೆ ಬಹಳ ಒಂದು ಉತ್ತೇಜನಕಾರಿಯಾಗಿ ಕೆಲಸ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಇದು ಸೈಂಟಿಫಿಕ್ಲಿಯೂ ಪ್ರೂವ್ ಆಗಿದೆ. ಇತ್ತೀಚೆಗೆ ನಮ್ಮ ಖುರಾನ್ ನಲ್ಲಿ ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇದು ಮೊದಲಿನಿಂದಲೂ ನಮಗೆ ಇದು ತಿಳಿಸ್ಕೊಟ್ಟಿದ್ದಾರೆ ಇದರ ಬಗ್ಗೆ.
ಬಹಳ ಚೆನ್ನಾಗಿ ಒಂದು ವಿವರಣೆಯನ್ನು ಕೊಟ್ಟಿದ್ದಾರೆ ಇದ್ರ ಬಗ್ಗೆ.
ನಿಮ್ಮ ಚಾನೆಲ್ ಮುಖಾಂತರ, ಯೂಟ್ಯೂಬ್ ಚಾನೆಲ್ ಮುಖಾಂತರ ನಾವು ಇಡೀ ನಮ್ಮ ದೇಶದ ಹಾಗೂ ನಮ್ಮ ಕರ್ನಾಟಕ ರಾಜ್ಯದ, ನಮ್ಮ ದಾವಣಗೆರೆ ಜಿಲ್ಲೆಯ ಎಲ್ಲ ಹಿಂದೂ ಮತ್ತು ಮುಸ್ಲಿಂ ಬಾಂಧವರಿಗೆ ಪವಿತ್ರ ಯುಗಾದಿ ಹಬ್ಬ ಹಾಗೂ ರಂಜಾನ್ ಹಬ್ಬದ ಶುಭಾಶಯವನ್ನು ಕೋರ್ತೇನೆ.
ಮತ್ತೆ ನಮಾಜು ಆಗಿದೆ. ಇದು ಈಗ ಒಂದ್ ತಿಂಗಳು ಅಂದ್ರೆ 30 ದಿವಸ ರೋಜಾ ಉಪವಾಸ ಇರ್ತಾರೆ. ಇದ್ರ ಮುಖ್ಯ ಉದ್ದೇಶ ಮತ್ತೆ ಇದರಿಂದ ಆಗುವ ಉಪಯೋಗ ಏನಿದೆ?
ಇದು ರಂಜಾನ್ ಒಂದು ನಮಗೆ ಪವಿತ್ರವಾದ ಒಂದು ಹಬ್ಬ. ಇದು ಉಪವಾಸ ಅಂದ್ರೆ ಒಂದ್ 11 ತಿಂಗಳು ದೇವರು ನಮ್ಮ ಅಲ್ಲ ಹೇಳಿದೆ, 11 ತಿಂಗಳು ನಿಮ್ದು, ಒಂದು ತಿಂಗಳು ನಂದಂತ. ಇದು ಎಂತ ತಿಂಗಳು ಅಂದ್ರೆ ಒಂದೊಂದ್ ದಿನ ಒಂದೊಂದ್ ನಿಮಿಷದ ಏನಾರ ಬೇಡಿಕೆ ಇದ್ರು, ಏನಾರ ನೀವು ಕೇಳ್ಕೊಳ್ರಿ ದೇವ್ರ ಹತ್ರ, ಏನಾರ ಬೇಡ್ಕೊಳ್ರಿ, ಅದು ಎಲ್ಲ ಕಬೂಲ್ ಮಾಡ್ತಾನೆ ದೇವ್ರು. ಇದು ಅಂತ ತಿಂಗಳು ಎಲ್ಲ ಓಪನ್ ಆಗಿ ಚಾಲೆಂಜ್ ಮಾಡ್ಯಾನಲ್ಲ, ನೀವು ಓಪನ್ ಆಗಿ ಕೇಳಿ ನಾನು ಓಪನ್ ಆಗಿ ಕೇಳ್ತೀನಿ ಅಂತ. ಅಂತ ತಿಂಗಳು ಎಲ್ಲಾರು ಅಂತ ಕೆಲಸ ಮಾಡಿ ಅಂತ ಉಪವಾಸ ಮಾಡ್ಯಾರೆ. ಒಳ್ಳೆ ದಿನ ಇದು. ಇವತ್ತು ಈ ಹಬ್ಬದ ದಿವಸ ಎಲ್ಲರಿಗೂ ಈದ್ ಮುಬಾರಕ್ ಅಂತ ಹೇಳಕ್ ಬಯಸ್ತೀನಿ.
ನಾಡಿನ ಹಿಂದೂ ಮುಸ್ಲಿಮರಿಗೆ ಈದ್ ಮುಬಾರಕ್.
ಓಕೆ, ಧನ್ಯವಾದಗಳು.
ಅಸ್ಸಲಾಂ ಅಲೈಕುಂ. ರಂಜಾನ್ ಹಬ್ಬದ, ಪವಿತ್ರ ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ಮತ್ತು ಹಿಂದೂ ಮುಸ್ಲಿಂ ಯುಗಾದಿ ಹಬ್ಬದ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ.
ಓಕೆ, ಧನ್ಯವಾದಗಳು ನಿಮ್ಮ ಒಂದು ಅಮೂಲ್ಯವಾದ ಒಂದು ಟೈಮ್ ಕೊಟ್ಟಿದ್ದಕ್ಕೆ. Thank you.
ಹಬ್ಬ ಯಾವುದೇ ಆಗಲಿ, ಇದರಲ್ಲಿ ಮನುಷ್ಯರ ನಡುವಿನ ಪರಸ್ಪರ ಅಂತರ ಕಡಿಮೆ ಹಾಗೂ ಬಾಂಧವ್ಯ ಉಂಟಾಗುತ್ತೆ. ಹಾಗಾಗಿ ನಮ್ಮ ನಾಡಿನ ಹಿಂದೂ ಮತ್ತು ಮುಸ್ಲಿಂ ಬಾಂಧವರಿಗೆ ಯುಗಾದಿ ಮತ್ತು ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು.